ಸಾಗರ ತಾಲೂಕು ಅನಂತಪುರದಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಯ ನೂತನ ಕಟ್ಟಡವನ್ನ ಸಾಗರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ಉದ್ಘಾಟಿಸಿ ಮಾತನಾಡಿದರು. ಸ್ಟೇಷನ್ ಈ ಭಾಗದ ಜನರಿಗೆ ರಕ್ಷಣೆ ನೀಡುತ್ತೆ. ಸ್ಟೇಷನ್ ಆಗಿದ್ದಕ್ಕೆ ಈ ರಸ್ತೆಗೆ ಒಂದು ಕಳೆ ಬಂತು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್, ಸಾಗರದ ಡಿವೈಎಸ್ಪಿ ಗೋಪಾಲ್ ಕೃಷ್ಣ ನಾಯ್ಕ್ ಹಾಗೂ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ನಾಗರಾಜ್ ಇತರರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಶಾಸಕರು. ನೇತೃತ್ವದಲ್ಲಿದ್ದಂಥ ಹೋಮ್ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಒಂದು ನೂತನವಾದಂಥ ಸ್ಟೇಷನ್ ಅನ್ನ ಇಲ್ಲಿ ಶಂಕುಸ್ಥಾಪನೆ ಮಾಡಿದ್ರು. ಇವತ್ತು ನನಗೆ ಉದ್ಘಾಟನೆ ಮಾಡುವಂತ ಅವಕಾಶವನ್ನು ಈ ತಾಲೂಕಿನ ಜನ ನೀವು ಕೊಟ್ಟಿದ್ದೀರಿ ಅಂತ ನನಗೆ ಹೆಮ್ಮೆಯಿಂದ ಉದ್ಘಾಟನೆ ಮಾಡಿದ್ದೇನೆ. ಬಹುಶಃ ಹಿಂದೆ ನಾನು ಹೇಳಿದ್ದೆ, ಇಲ್ಲಿ ಇಲ್ಲೊಂದು ಸ್ಟೇಷನ್ ಆಗ್ಬೇಕು ಮತ್ತು ತುಮರಿ ಬ್ಯಾಗ್ ಬ್ಯಾಕ್ವರ್ಡ್ ಅಲ್ಲಿ ಒಂದು ಸ್ಟೇಷನ್ ಆಗ್ಬೇಕಂತ ನನ್ನ ಮನದಾಳದ ಒಂದು ಆಸೆ ಇತ್ತು. ಆ ಹಿಂದಿಂದಲೂ ಹೇಳ್ತಾ ಇದ್ದೆ ನಾನು, ಇದೊಂದು ಆಗ್ಬೇಕು ಆಗ್ಬೇಕಂತ. ಆದ್ರೆ ನನಗೆ ಅಧಿಕಾರ ಇರಲಿಲ್ಲ. ಅಧಿಕಾರ ಇಲ್ಲದ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಇದೊಂದು ಸ್ಟೇಷನ್ ಇಲ್ಲಾದ್ರೆ ಕಾರ್ಗಲ್ಗೆ ಒಂದು ಹೊಸ ಸ್ಟೇಷನ್ ಈಗಾಗಲೇ ಈಗಾಗಲೇ ರೆಡಿ ಮಾಡ್ಕೊಡ್ತಾ ಇದ್ವಿ. ಹಿಂದೆ ಜೋಗದಲ್ಲಿ ಇತ್ತು, ಜೋಗ ಕಾರ್ಗಲ್ ಎರಡೂ ಇತ್ತು. ಆ ಸ್ಟೇಷನ್ ಅನ್ನ ಇವತ್ತು ಕಾರ್ ಜೋಗ ಸ್ಟೇಷನ್ ಅನ್ನ ತೆಗೆದು ಇಲ್ಲಿ ಹಾಕಿ ಕಾರ್ಗಲ್ ಮಾತ್ರ ಉಳಿಸಿದ್ದು, ಬಿಲ್ಡಿಂಗ್ ಇರ್ಲಿಲ್ಲ. ಈಗ ಅಲ್ಲೂ ಸಹ ನೂತನ ಬಿಲ್ಡಿಂಗ್ ಇವತ್ತು ಶಂಕುಸ್ಥಾಪನೆಯನ್ನ ಅಲ್ಲೂ ಸಹ ಮಾಡ್ತೀವಿ. ಇದಕ್ಕೆ ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಹಿಂದೆ ಸರ್ಕಾರದಲ್ಲಿ ಬಿಡುಗಡೆ ಇದೆ. ಹಿಂದೆ ತಂದಂತ ಎಲ್ಲರಿಗೂ, ಜ್ಞಾನೇಂದ್ರ ಇರ್ಬೋದು, ಮಾಜಿ ಎಂ ಎಲ್ ಇರ್ಬೋದು, ಅವರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇವೆ. ಈಗ ನೂತನವಾಗಿ ಇವತ್ತು ಉದ್ಘಾಟನೆ ಆಗಿದೆ. ಪೊಲೀಸ್ ಇಲಾಖೆ ಅಂತ ಹೇಳಿದ್ರೆ ಬಹಳ ಜನರಿಗೆ ಏನೋ ಒಂಥರ ಆ ಇಲಾಖೆ ಮೇಲೆ ನಿಮ್ಗೆ ಏನೋ ಒಂಥರ ಇರುತ್ತೆ. ಪೊಲೀಸ್ ಇಲಾಖೆ ಸಾರ್ವಜನಿಕ ಇದ್ರಲ್ಲಿ ನೀವು ಯಾರು ಸಂಪರ್ಕದಲ್ಲಿ ಇದ್ದಂತ ಗೊತ್ತಾಗುತ್ತೆ. ಅದನ್ನ ಮುಖಂಡರುಗಳಿಗೆ ಗೊತ್ತಿರುತ್ತೆ ಪೊಲೀಸ್ ಇಲಾಖೆ ಹೇಗೆ ಅನ್ನೋದು. ಬಹಳ ಬೇರೆಯವರಿಗೆ ಏನಂದ್ರೆ ಪೊಲೀಸ್ ಇಲಾಖೆ ಅಂದ್ರೆ ಒಂಥರ ಏನೋ ಒಂಥರ ಏನೋಪ್ಪ ಹೆಂಗೋ ಏನೋ ಆ ಸ್ಟೇಷನ್ಗೆ ಹೋದ್ರೆ ಏನೋ ತಿಳ್ಕೊತಾರೆ ಜನ ಅನ್ನೋ ರೀತಿಯಲ್ಲಿ ಇದ್ದಾರೆ. ಪೊಲೀಸ್ ಇಲಾಖೆ ಸದಾ ಇವತ್ತು ಇಡೀ ಈ ಭಾಗದಲ್ಲಿ ಯಾವುದು ಯಾವುದೇ ಘಟನೆಗಳಾದ ಸಂದರ್ಭದಲ್ಲಿ ಅಥವಾ ಹೊಡೆದಾಟ ಇರ್ಬೋದು, ಇನ್ನೊಂದು ಇರ್ಬೋದು, ಕಳ್ತನ ಇರ್ಬೋದು, ಬೇರೆ ಇರ್ಬೋದು, ಎಲ್ಲಾ ಸಂದರ್ಭದಲ್ಲೂ ಸಹ ಬಹಳ ಕೆಲವು ಕಡೆ ಹಾಳಾಗಿ ಹೋಗಿದೆ. ನಾ ರಾಜ್ಯ ಸರ್ಕಾರ ಈಗ ಮಲ್ಟಿ ಪ್ಲಸ್ ಬಿಲ್ಡಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಉದಾಹರಣೆ ನಮ್ಮ ಆ ರಿಪ್ಪನ್ಪೇಟೆಯಲ್ಲಿ ಆ ಇರುವಂತದ್ದು ಎಸ್ ಪಿ ಸಾಹೇಬ್ರೆ, ಅಲ್ಲಿ ಏನಾಗಿದೆ, ಒಂದು ಮೂವತ್ತು.